ಸ್ನೇಹಿತರೆ, ಇನ್ನೊಂದು, ಇದೇ ಮೂರನೇ ತಾರೀಕು ಶನಿವಾರ ಸಂತೋಷ್ ಅವ್ರನ್ನ ನಾವು ಕರ್ಕೊಂಡು ಮೆರವಣಿಗೆ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಆ, ಕುಂಬ್ಳಳ್ಳಿಯಿಂದ ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟಿಂಗ್. ಸಂತೋಷ್, ಕುಂಬ್ಳಳ್ಳಿಯಿಂದ ಸ್ಟಾರ್ಟ್ ಮಾಡ್ಕೊಂಡು Hoskote ಗೆ ಬಂದ್ಬಿಡೋಣ.
ನೋಡೋಣ. ಆಯ್ತು
ಕುಂಬ್ಳಳ್ಳಿ ಮೈನ್ ಬೀದಿಯಿಂದ ಹಿಡಿದು Hoskote ಮೈನ್ ಬೀದಿ ಒಂದು ರೌಂಡ್ ಹೊಡಿಯೋಣ.
ಆಯ್ತು.
ಯಾಕೆ ದಯವಿಟ್ಟು ಸಂತೋಷ್ ಅವ್ರನ್ನ ನೋಡೋರು, ಅನ್ಕೊಂಡಿರೋರು ಪ್ರತಿಯೊಬ್ರು ಬರ್ರಿ. ಇನ್ನೊಂದ್ ಸ ಇನ್ನೊಂದು, ಪಾಪ ನನ್ನ ಜೊತೆಲಿ ಸಂತೋಷ್ ಅವ್ರ ಮನೆಗೆ ಬರ್ತೀನಣ್ಣ, ನೀವು ಹೋಗೋವಾಗ ಹೇಳ್ರಿ ಅಂತ ಸುಮಾರು ಜನ ಕೇಳಿದ್ರಿ. ಇಲ್ಲಿಗೆ ಜನ ಅಷ್ಟೊಂದು ಜನ ಬರೋಕ್ಕಾಗಲ್ಲ, ಈಗಲೇ ತುಂಬೋಗವ್ರೆ. ದಯವಿಟ್ಟು ಸಂತೋಷ್ ನೋಡೋರು ಅಲ್ಲಿಗೆ ಬರ್ರಿ, ಅಲ್ಲೇ ಪರಿಚಯ ಮಾಡಿಸ್ಕೊಡ್ತೀನಿ. ಒಂದು ಐದೈದು ನಿಮಿಷ ಮಾತಾಡಿಸ್ತೀನಿ ಸಂತೋಷ್ ಜೊತೆ. ಹಾ, ಟೈಮು ಟೈಮ್ ಎಷ್ಟೊತ್ತು ರಘು?
ಆಮೇಲೆ Hoskote ಜನತೆ
ಮೂರು ಗಂಟೆ, ಮೂರು ಮೂರುವರೆ ಕುಂಬ್ಳಳ್ಳಿಯಲ್ಲಿ ಇರ್ತಾರೆ ಸಂತೋಷ್ ಅವರು.
ಮತ್ತೆ ನಾನು Hoskote ಜನಕ್ಕೆ ಇನ್ನೊಂದು ಏನು ಹೇಳ್ತೀನಿ ಅಂದರೆ, ನನ್ಗೊಂಥರ ಅದು ಹುಟ್ಟಿದ ಮನೆ ಇದ್ದಂಗೆ. ಯಾಕಂತಂದ್ರೆ ಪ್ರತಿ ಒಬ್ರು ನಾನು ನಿಂತು ಆ ರೇಸ್ ನಡೆದವಾಗ ಬಂದು ನಿಂತಿದ್ದು ಇತ್ತಲ್ಲ, ಅದು ನಾನು ಯಾವತ್ತೂ ನಾನು ಮರೆಯಲ್ಲ. ಇವತ್ತು ನಾನು ಅದೇ ಅಭಿಮಾನಕ್ಕೇನೆ ಮತ್ತೆ ರೇಸ್ನ ವರ್ತೂರಿಂದ ಎತ್ತಿ ತೊರ್ನಹಳ್ಳಿಗೆ ಹಾಕಿರೋದು ಅದೇ ವಿಚಾರವಾಗಿನೇನೆ. ಎಲ್ರಿಗೂ ಕನ್ವೀನಿಯಂಟು ಏನಣ್ಣ ಬಂದು ಹೋಗೋದಕ್ಕಿರಲಿ ಎಲ್ಲದಕ್ಕೂ. ಏನು ಹೋದ್ಸಲಿ ಇದ್ರೆ ಒಬ್ಬೊಬ್ರ ಹಿಂದೆ ಮಿನಿಮಮ್ ಒಂದೊಂದು ಸಾವಿರ ಜನ ಬರ್ಬೇಕಂದ್ರೆ ಹೋದ ವರ್ಷ ಏನು ಕ್ರೌಡ್ ಇತ್ತು ಅದು ಹಂಡ್ರೆಡ್ ಪರ್ಸೆಂಟ್ ಬರ್ತೈತೆ. ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಮಾಡೋಣ. ಸಹಕಾರ ದಯವಿಟ್ಟು ರೇಸಲ್ಲಿ ಹಿಂದ್ಗಡೆ ನಿಂತ್ಕೊಂಡು ಹೆಚ್ಚು ಕಮ್ಮಿ ಮಾತ್ರ ಮಾಡ್ಕೊಂಬೇಡ್ರಿ. ಈ ಸಲ ಇನ್ನೂ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಕ್ರಮಗಳು ಮಾಡಬೇಕು ಅಂತ ಇದ್ದೀನಿ. ಯಾಕಂದ್ರೆ ಜನಗಳು ಇದಕ್ಕೋಸ್ಕರ, ಸೇಫ್ಟಿಗೋಸ್ಕರ.
ಜೈ hallikar.